ನಮಸ್ಕಾರ ಸ್ನೇಹಿತರೆ, ಈಗಿನ ಪಿ ಚಿದಂಬರಂ ಅವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಚಳಿಗಾಲದಲ್ಲೂ ಸಿಬಿಐ ತನಿಖೆ ಎದುರಿಸ್ತಾ ಜೈಲಲ್ಲಿ ಬಂದಿಯಾಗಿದ್ರು. ಯಾವ ಸಿಬಿಐ ಮುಖ್ಯಾಲಯವನ್ನ ಪಿ ಚಿದಂಬರಂ ಅವರು ಉದ್ಘಾಟನೆ ಮಾಡಿದ್ರೋ ಅದೇ ಮುಖ್ಯಾಲಯಕ್ಕೆ ಅವರ ಮನೆಯಿಂದ ಪೊಲೀಸರು ದರದರ ಅಂತ ಎಳ್ಕೊಂಡ್ ಬಂದಿದ್ರು. ಆಗ ಗೃಹ ಸಚಿವರಾಗಿದ್ದವರು ಅಮಿತ್ ಶಾ. ಯುಪಿಎ ಅವಧಿನಲ್ಲಿ ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾಗಿದ್ದಾಗ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರ ಕೈಗೊಂಬೆಯಾಗಿದ್ದು ನಿಮ್ಗೆಲ್ಲ ಗೊತ್ತೇ ಇದೆ. ಆ ಕಾಲಘಟ್ಟದಲ್ಲಿ ಏನೆಲ್ಲ ಭ್ರಷ್ಟಾಚಾರ ಹಗರಣಗಳಾಯ್ತೋ ಅದರ ಪಿನ್ ಟು ಪಿನ್ ಮಾಹಿತಿ ಪಿ ಚಿದಂಬರಂ ಅವರಿಗೆ ಗೊತ್ತು. ಟೂ ಜಿ ಹಗರಣ ನ್ಯಾಯಾಲಯದಲ್ಲಿ ಸಾಬೀತಾಗಿರ್ಲಿಲ್ಲ. ಅದಕ್ಕೆ ಕಾರಣ ಚಿದಂಬರಂ ಅವರ ತಂತ್ರಗಾರಿಕೆ. ಎಲ್ರಿಗೂ ಗೊತ್ತು, ಟೂ ಜಿ ಕಾಂಗ್ರೆಸ್ ಮಾಡಿರ್ತಕ್ಕಂತಹ ಅತ್ಯಂತ ದೊಡ್ಡ ಹಗರಣ, ಲಕ್ಷಾಂತರ ಕೋಟಿ ಲೂಟಿ ಮಾಡಿದ್ರು. ಅದಕ್ಕೆ ಬೇಕಾದ ಸಬೂತುಗಳನ್ನ ಆಗಿನ ಕಾಲದ ಸಿಬಿಐ ಕೊಡೋದಕ್ಕೆ ಸಾಧ್ಯ ಆಗಿರ್ಲಿಲ್ಲ ಕೋರ್ಟ್ ಅಲ್ಲಿ. ಬೇರೆ ಯಾವುದೇ ಪಕ್ಷ ಆಗಿದ್ರೆ ಬಿಜೆಪಿ ನಮ್ಮ ವಿರುದ್ಧ ಟೂ ಜಿ ಹಗರಣ, ಕೋಲ್ಗೇಟ್ ದಂತಹ ಹಗರಣಗಳನ್ನ ಕುರಿತು ಆರೋಪ ಮಾಡಿದೆ, ಕೋರ್ಟೇ ಇದರಿಂದ ಖುಲಾಸೆಗೊಳಿಸಿದೆ. ಬೇರೆ ಯಾವುದೇ ಪಕ್ಷ ಆಗಿದ್ರೂ ಪ್ರತಿಪಕ್ಷ ಬಿಜೆಪಿಯ ಮೇಲೆ ವಾಗ್ದಾಳಿ ಮಾಡ್ತಾ ಇದ್ರು. ಆದ್ರೆ ಟೂ ಜಿ ಮತ್ತು ಕೋಲ್ಗೇಟ್ ಹಗರಣದಿಂದ ಮುಕ್ತವಾದರೂ ಕಾಂಗ್ರೆಸ್ ಯಾಕೆ ಅದರ ಬಗ್ಗೆ ಚಕಾರ ಎತ್ತಲಿಲ್ಲ? ಅದರ ಅರ್ಥ ಕಳ್ಳನ ಮನಸ್ಸು ಉಳ್ಳುಳ್ಳಗೆ. ಬೇರೆಯವರಾಗಿದ್ರೆ ಬಿಜೆಪಿಯನ್ನ ಪಾತಾಳಕ್ಕೆ ತುಳಿದು ಬಿಡ್ತಾ ಇದ್ರು. ನೋಡಿ, ನಮ್ಮ ವಿರುದ್ಧ ಸುಳ್ಳು ಪ್ರಕರಣ ದಾಖಲು ಮಾಡಿದೆ ಬಿಜೆಪಿ, ಟೂ ಜಿ ಆಗೇ ಇಲ್ಲ, ಕೋಲ್ಗೇಟ್ ಆಗೇ ಇಲ್ಲ ಅಂತೆಲ್ಲ ಉತ್ತರದಿಂದ ದಕ್ಷಿಣದವರೆಗೂ ಡಂಗುರ ಸಾರಿ ಬಿಡ್ತಾ ಇದ್ರು. ಆದ್ರೆ ಕಾಂಗ್ರೆಸ್ ಪಕ್ಷ ಇದೇ ಟೂ ಜಿ ಮತ್ತು ಕೋಲ್ಗೇಟ್ ಹಗರಣದ ಬಗ್ಗೆ ಸೈಲೆಂಟ್ ಆಗಿರೋದು ಯಾಕೆ? ಇವರು ಯಾವತ್ತೂ ಇದನ್ನ ಚುನಾವಣಾ ವಿಷಯವನ್ನಾಗಿ ಮಾಡ್ಲೇ ಇಲ್ಲ. ನೆನಪಿರ್ಲಿ, ಕಾಂಗ್ರೆಸ್ ಕೇಂದ್ರದಲ್ಲಿ ಅಧಿಕಾರ ಕಳ್ಕೊಂಡಿದ್ದೇ ಟೂ ಜಿ ಮತ್ತು ಕೋಲ್ಗೇಟ್ ಹಗರಣದಿಂದ. ಸುಮಾರು ಹನ್ನೊಂದು ಹನ್ನೆರಡು ವರ್ಷಗಳ ನಂತರ ಸಹ ಟೂ ಜಿ ಮತ್ತು ಕೋಲ್ಗೇಟ್ ಹಗರಣವನ್ನ ಕೋರ್ಟ್ ಅಲ್ಲಿ ಸಾಬೀತು ಮಾಡೋದಕ್ಕಾಗ್ಲಿಲ್ಲ. ಆದ್ರೂ ಕಾಂಗ್ರೆಸ್ ನಮ್ದೇನು ತಪ್ಪಿಲ್ಲ ಇದರಲ್ಲಿ ಯಾವತ್ತಾದ್ರೂ ಒಂದು ಮಾತಾಡಿರೋದ್ರು ಕೇಳಿದಿರ ನೀವು? ಯಾಕಂದ್ರೆ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರಿಗೆ ತಾವೇನು ಅನ್ನೋದು ಗೊತ್ತಿತ್ತು, ಭ್ರಷ್ಟಾಚಾರ ಮಾಡಿರೋದು ಗೊತ್ತಿತ್ತು, ಇದನ್ನ ಇಟ್ಕೊಂಡು ಜಗ್ತಾ ಹೋದ್ರೆ ನಮ್ಮ ಬುಡಕ್ಕೆ ಬರುತ್ತೆ ಅನ್ನೋದು ಗೊತ್ತಿತ್ತು. ಹಾಗಾಗಿ ಟೂ ಜಿ ಮತ್ತು ಕೋಲ್ಗೇಟ್ ಹಗರಣವನ್ನ ಅಲ್ಲಿಗೆ ಬಿಟ್ರು. ಇವರು ದೇಶವನ್ನ ಲೂಟಿ ಮಾಡಿಲ್ಲ ಅಂದಿದ್ರೆ, ಸಾಚರಾಗಿದ್ರೆ ವಿರೋಧ ಪಕ್ಷ ಬಿಜೆಪಿಯ ಮೇಲೆ ಕೇಸ್ಗಳ ಮೇಲೆ ಕೇಸ್ ಜಡಿಬಹುದಾಗಿತ್ತು. ನಾವು ಈ ವಿಚಾರದಲ್ಲಿ ಸಾಚ ಇದ್ದೇವೆ, ನಮ್ಮನ್ನ ಕೋರ್ಟ್ಗೆ ಎಳೆದು ವೃಥಾ ಬಿಜೆಪಿ ನಮ್ಮ ಮಾನ ಮರ್ಯಾದೆ ಕಳೆದಿದೆ ಅಂತ ಕೇಸ್ ಹಾಕ್ಬೋದಾಗಿತ್ತು. ಆದ್ರೆ ಇವ್ರಂಗ್ ಮಾಡ್ಲಿಲ್ಲ. ಕಾರಣ, ತಪ್ಪು ಮಾಡಿದ್ರು, ಹಗರಣ ಮಾಡಿದ್ರು, ನ್ಯಾಯಾಲಯದಲ್ಲಿ ಅದನ್ನ ಸಾಬೀತು ಮಾಡೋದಕ್ಕಾಗ್ಲಿಲ್ಲ. ಅದಕ್ಕೆ ಅದರದ್ದೇ ಆದ ಲೂಪ್ ಹೋಲ್ಸ್ ಇರ್ತವೆ. ನೀವೇ ನೋಡಿ, ಯಾವ ಸಿಬಿಐ ಇನ್ವೆಸ್ಟಿಗೇಷನ್ ಮಾಡಿತ್ತು ಟೂ ಜಿ ಮತ್ತು ಕೋಲ್ಗೇಟ್ ಹಗರಣ, ಅದಕ್ಕೆ ಸಿಬಿಐನೇ ಸಬೂತು ಕೊಡ್ಲಿಲ್ಲ. ಈ ಹಗರಣಗಳಾದಾಗ ಹಣಕಾಸಿನ ಮಂತ್ರಿಯಾಗಿದ್ದವರು ಪಿ ಚಿದಂಬರಂ ಅವರು. ಆಗ್ಲೇ ನೋಡಿ ಈ ಎಲ್ಲ ದೊಡ್ಡ ದೊಡ್ಡ ಸಾಲು ಸಾಲು ಹಗರಣ, ದೇಶ ಲೂಟಿ ಒಡೆಯುವ ಕೆಲಸ ಶುರುವಾಗಿದ್ದು. ಹಾಗಾಗಿ ಪಿ ಚಿದಂಬರಂ ಅವರು ಜೈಲಿಗೂ ಸಹ ಹೋಗ್ಬೇಕಾಯ್ತು. ಇಷ್ಟು ದಿವಸ ಬಿಟ್ಟು ಈಗ ಯಾಕೆ ಈ ಚಿದಂಬರಂ ರಹಸ್ಯ ಹೊರಗಾಕಿದ್ದು ಕಾಂಗ್ರೆಸ್ ಕೈ ವಿರುದ್ಧ? ಈಗ ದಿಲ್ಲಿ ವಲಯದಲ್ಲಿ ಕೇಳಿ ಬರ್ತಾ ಇರುವ ಮಾತುಗಳು, ಇದರಲ್ಲಿ ಅಮಿತ್ ಶಾ ಕೈವಾಡ ಏನಾದ್ರೂ ಇದೆಯಾ? ಚಿದಂಬರಂಗೆ ಗೊತ್ತಿತ್ತು, ಅಮಿತ್ ಶಾರನ್ನ ಎದುರಾಕೊಂಡ್ರೆ ನನ್ನ ಮೇಲಿರ್ತಕ್ಕಂತಹ ಕೇಸ್ಗಳಿಂದ ಖುಲಾಸೆಗೊಳ್ಳೋದು ಬಹಳ ಕಷ್ಟ, ಒಳೊಳಗೆ ಅಮಿತ್ ಶಾರ ಜೊತೆ ಚಿದಂಬರಂ ಅವರು ಕೈ ಜೋಡಿಸಿದ್ರ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರ ಪೊಲಿಟಿಕಲ್ ಕರಿಯರ್ ಖತಮ್ ಮಾಡೋದಿಕ್ಕೆ? ಮನಮೋಹನ್ ಸಿಂಗ್ ಅವರ ಸರ್ಕಾರನೇ ಕಾರಣ ನಾವು ಎರಡ್ ಸಾವಿರದ ಎಂಟರಲ್ಲಿ ಪ್ರತೀಕಾರವನ್ನ ಪಾಕಿಸ್ತಾನದ ವಿರುದ್ಧ ತೆಗೆದುಕೊಳ್ಳದಿರುವುದಕ್ಕೆ ಅಂತ ಚಿದಂಬರಂ ಅವರು ಹೇಳಿರೋದು. ಹೌದು, ನಮ್ಮ ಮೇಲೆ ಅಮೆರಿಕದ ಒತ್ತಡ ಇತ್ತು. ನೂರಾರು ಜನ ಸತ್ರೂ ಸಹ ಮುಂಬೈ ಟೆರರ್ ಅಟ್ಯಾಕ್ಗೆ ಸಂಬಂಧಪಟ್ಟಂತೆ ನಾವು ಪಾಕಿಸ್ತಾನದ ವಿರುದ್ಧ ಯಾವುದೇ ಆಕ್ಷನ್ ತೆಗೆದುಕೊಂಡಿರಲಿಲ್ಲ, ನಮ್ಮ ಮೇಲೆ ಒತ್ತಡ ಇದ್ದಿದ್ದು ನಿಜ. ಇದನ್ನ ಚಿದಂಬರಂ ಅವರೇ ಒಪ್ಪಿಕೊಂಡಿರೋದು. ಆಮೇಲೆ ಅವರು ನಾನು ಹಾಗೆ ಹೇಳಿಲ್ಲ, ಹೀಗೆ ಹೇಳಿಲ್ಲ, ಸ್ಟೇಟ್ಮೆಂಟ್ ನ ಈ ರೀತಿ ಅರ್ಥೈಸಲಾಗಿದೆ, ಆ ರೀತಿ ಅರ್ಥೈಸಲಾಗಿದೆ ಅಂತ ಹೇಳಿದ್ದಾರೆ. ಅದು ಸೆಕೆಂಡ್ರಿ. ಅಂದ್ರೆ ಕೋಲು ಮುರಿಬಾರ್ದು, ಹಾವು ಸಾಯ್ಬಾರ್ದು. ಸ್ಟೇಟ್ಮೆಂಟ್ ಕೊಟ್ಟಿದ್ದಂತೂ ಆಯ್ತು. ಅದನ್ನ ನರೇಂದ್ರ ಮೋದಿ ಸಹ ಎತ್ಕೊಂಡು ಬಿಹಾರದ ಎಲೆಕ್ಷನ್ ಅಲ್ಲಿ ಬಳಸ್ಕೊಳ್ಳೋದಕ್ಕೆ ಬಿಜೆಪಿ ರೆಡಿಯಾಗಿ ನಿಂತಿದೆ. ಮಾಡೋ ಲಾಸ್ ಅಂತೂ ಚಿದಂಬರಂ ಅವರು ಕಾಂಗ್ರೆಸ್ಗೆ ಮಾಡಿ ಆಗಿದೆ. ಈಗ ಬರ್ತಾ ಇರೋ ಪ್ರಶ್ನೆ, ಇದರ ಹಿಂದ್ಗಡೆ ಏನಾದ್ರೂ ಅಮಿತ್ ಶಾ ರವರ ಚಾಣಕ್ಯ ನೀತಿ, ರಣತಂತ್ರ ಇದೆಯಾ? ಅಮಿತ್ ಶಾರಿಗೆ ಎದುರೇ ಚಿದಂಬರಂ ಅವರು ಈ ಸತ್ಯ ಕಕ್ಕಿದ್ದು. ಇವರೇ ಸ್ಪಷ್ಟವಾಗಿ ಹೇಳಿದರೆ, ಹೌದು, ಅಮೆರಿಕದ ಒತ್ತಡ ಇತ್ತು ಪಾಕಿಸ್ತಾನದ ವಿರುದ್ಧ ಆಕ್ಷನ್ ಮಾಡದಂತೆ ಅಂತ. ಇದರಲ್ಲಿ ಸ್ಟೇಟ್ಮೆಂಟ್ ನ ಉಲ್ಟಾ ಪಲ್ಟಾ ಮಾಡಿದ್ರೆ ಅರ್ಥ ಏನ್ ಅನರ್ಥ ಆಗುತ್ತಾ? ಈಗ ಚಿದಂಬರಂ ಅವರು ನಾನು ಹಾಗೆ ಹೇಳಿಲ್ಲ, ಹೀಗೆ ಹೇಳಿಲ್ಲ ಅಂದ್ರೆ ಕೇಳೋರು ಯಾರು? ಇದೇ ಚಿದಂಬರಂಗೂ ಬೇಕಾಗಿದ್ದಿದ್ದು. ಇಲ್ಲದೆ ಹೋದ್ರೆ ಅಮಿತ್ ಶಾ ಬಗಣಿಗೂಟ ಹೊಡಿತಾ ಇದ್ರು. ಅದೇ ಟೂ ಜಿ ಕೋಲ್ಗೇಟ್ ಹಗರಣವನ್ನ ರೀಓಪನ್ ಮಾಡಿದ್ರೆ ಜೈಲ್ಗೆ ಹೋಗೋದು ಯಾರು? ಇದೇ ಪಿ ಚಿದಂಬರಂ. ಈ ವ್ಯಕ್ತಿನೇ ಹಣಕಾಸು ಸಚಿವರಾಗಿದ್ದಾಗ ಈ ಹಗರಣಗಳು ನಡೆದಿದ್ದು. ತಾನು ತನ್ನ ಮಗನನ್ನು ಬಚಾವ್ ಮಾಡ್ಕೊಳ್ಳೋದಿಕ್ಕೆ ಈ ರೀತಿ ಬಲೆ ಹೆಣದ್ರ? ಯು ಪಿ ಎ ಅವಧಿಯಲ್ಲಿ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರು ಮಾಡಿದ್ದ ಅನಾಚಾರ ಹಗರಣಗಳ ಗುಟ್ಟನ್ನ ರಟ್ಟು ಮಾಡಿದ್ರ? ಬಿಜೆಪಿಗೂ ಮೈಲೇಜ್ ಬೇಕಿತ್ತು. ಹೋದಲ್ಲಿ ಬಂದಲ್ಲಿ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದ ಒಂದೇ ಒಂದು ಮಾತು, ನರೇಂದರ್ ಸರೆಂಡರ್. ಈಗ ಬಿಜೆಪಿಯ ಬ್ರಹ್ಮಾಸ್ತ್ರನೇ ಸಿಕ್ಕಂಗಾಯ್ತು ಚಿದಂಬರಂ ಮೂಲಕ. ಈಗ ಯಾರು ಸರೆಂಡರ್ ಆಗಿರೋದು? ನವೆಂಬರ್ ಅಲ್ಲಿ ಎಲೆಕ್ಷನ್ ನಡೀತಾ ಇದೆ ಬಿಹಾರದಲ್ಲಿ. ಮೋದಿಗೆ ಒಂದು ಬ್ರಹ್ಮಾಸ್ತ್ರ ಬೇಕಾಗಿತ್ತು. ಚಿದಂಬರಂ ಬಾಯಿಂದ ಸತ್ಯ ಕಕ್ಕಿಸುವ ಮೂಲಕ ಬಿಹಾರದಲ್ಲಿ ಕೈ ಪಡೆಯ ಮೇಲೆ ವಾಗ್ದಾಳಿ ಮಾಡೋದಕ್ಕೆ ಬಿಜೆಪಿಗೆ ದಾರಿ ಮಾಡ್ಕೊಟ್ಟಂಗಾಯ್ತು. ಈಗ ಹೊರಗ್ ಬರ್ಲಿ ರಾಹುಲ್ ಗಾಂಧಿ ಅವರು, ಈಗ ಹೇಳಿ ನರೇಂದರ್ ಸರೆಂಡರ್ ಅಂತ. ಬಿಹಾರದಲ್ಲಿ ಕ್ಯಾಂಪೇನ್ ಮಾಡ್ತಾ ಈ ಮಾತು ಹೇಳಿದ್ರೆ ಅಲ್ಲಿ ಜನರೇ ಬಾಯಿಗೆ ಬಂದಂತೆ ಉಗಿದು ಕೇಳ್ತಾರೆ. ಅಲ್ಲ ಸ್ವಾಮಿ, ಎರಡ್ ಸಾವಿರದ ಎಂಟರಲ್ಲಿ ಏನಾಯ್ತು? ಯಾರ ಒತ್ತಡಕ್ಕೆ ಮಣಿದು ಆಕ್ಷನ್ ಮಾಡ್ಲಿಲ್ಲ? ಆಗ ಸರೆಂಡರ್ ಆಗಿದ್ದವ್ರು ಯಾರು? ಈಗ ಯಾಕೆ ನರೇಂದರ್ ಸರೆಂಡರ್ ಅಂತ ಇದ್ದೀರಾ? ಉತ್ತರ ಕೊಡಿ ಅಂತ ಕೇಳ್ತಾರೆ ಬಿಹಾರದ ಜನ. ನಿಮ್ದೇ ಸರ್ಕಾರ ಇತ್ತಲ್ಲ ಸ್ವಾಮಿ, ಆಗ ಯಾರಿಗೆ ಸರೆಂಡರ್ ಆಗಿದ್ರಿ ಹೇಳಿ ಅಂತಾರೆ. ಮೋದಿ ಆಲ್ರೆಡಿ ಪಿ ಚಿದಂಬರಂ ಅವರ ಈ ಸ್ಟೇಟ್ಮೆಂಟ್ ಇಟ್ಕೊಂಡು ವಾಗ್ದಾಳಿ ಮಾಡಿದ್ದಾರೆ. ಎರಡ್ ಸಾವಿರದ ಎಂಟರಲ್ಲಿ ನಿಮ್ಮ ಕೈ ಕಟ್ಟಾಕಿದ್ದವರು ಯಾರು? ನಿಮ್ಮನ್ನು ತಡೆದಿದ್ದವರು ಯಾರು? ಪಾಕಿಸ್ತಾನಕ್ಕೂ ನಿಮಗೂ ಏನ್ ಲಿಂಕು? ಯಾಕೆ ಪಾಕಿಸ್ತಾನದ ವಿರುದ್ಧ ಆಕ್ಷನ್ ಮಾಡಿರ್ಲಿಲ್ಲ? ಈ ಬಗ್ಗೆ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಯಾಕೆ ಮಾತಾಡ್ತಾ ಇಲ್ಲ? ಸಹಜವಾಗಿ ಈ ಪ್ರಶ್ನೆಗಳು ಮೂಡುತ್ತೆ. ಉತ್ತರ ಸಹ ಕಾಂಗ್ರೆಸ್ ಪಕ್ಷ ಕೊಡಲೇಬೇಕಾಗತ್ತೆ. ನೀವು ಭಾರತದ ಪರವ ಪಾಕಿಸ್ತಾನದ ಪರವ ಹೇಳಿ ಅಂತ ದೇಶ ಕೇಳ್ತಾ ಇದೆ. ಈ ವ್ಯಕ್ತಿ ವಿತ್ತ ಸಚಿವರಾಗಿದ್ದಾಗ ಟೂ ಜಿ ಕೋಲ್ಗೇಟ್ ನಂತಹ ಹಗರಣಗಳನ್ನ ಮಾಡಿದ್ರು. ಹೋಮ್ ಮಿನಿಸ್ಟರ್ ಆಗಿದ್ದಾಗ ಎರಡ್ ಸಾವಿರದ ಎಂಟರ ಘಟನೆಗೆ ಪ್ರತೀಕಾರ ತೀರಿಸಿಕೊಳ್ಳದೆ ಹೇಡಿಯ ರೀತಿ ಭಾರತದ ಕೈ ಕಟ್ಟಾಕಿದ್ರು. ದೇಶಕ್ಕೆ ವಿಲನ್ ಆಗಿದ್ದ ಈ ಪಿ ಚಿದಂಬರಂ ಅವರನ್ನ.
ಗೃಹ ಸಚಿವರನ್ನಾಗಿ ಮಾಡಿದ್ದು, ವಿತ್ತ ಸಚಿವರನ್ನಾಗಿ ಮಾಡಿದ್ದು ಇದೇ ಕಾಂಗ್ರೆಸ್ ಪಕ್ಷ. ಸ್ವಲ್ಪನೂ ಇವರಿಗೆ ಮಾನ ಮರ್ಯಾದೆ ನಾಚಿಕೆ ಅನ್ನೋದೇ ಇಲ್ಲ ನೋಡಿ. ಯಾವ ಮುಖ ಇಟ್ಕೊಂಡು ನರೇಂದರ್ ಸರೆಂಡರ್ ಅಂತಾರೆ? ಅದು ಮೂರ್ ಮೂರ್ ಬಾರಿ ಪಾಕಿಸ್ತಾನದ ಒಳಗೆ ನುಗ್ಗಿ ಬಾರಿಸಿರೋ ಮೋದಿಗೆ ಹೇಳೋದು. ಅದರಲ್ಲೂ ಆಪರೇಷನ್ ಸಿಂಧೂರ ಅಂತೂ ಐತಿಹಾಸಿಕ ಮೈಲುಗಲ್ಲು. ಪಾಕಿಸ್ತಾನದ ಹನ್ನೆರಡು ಏರ್ ಬೇಸ್ ಗಳನ್ನ ಉಡಾಯಿಸಿದ್ದು ನಮ್ಮ ಸೇನೆ. ಚಿದಂಬರಂಗೆ ಸಂಕಷ್ಟಗಳ ಮೇಲೆ ಸಂಕಷ್ಟ ಶುರುವಾಗಿರೋದು. ಚಿದಂಬರಂ ಅವರ ಪುತ್ರ ನಡೆಸುವ ಒಂದು ಕಂಪನಿಯ ಮೇಲೆ ಕೇಸ್ ನಡೀತಾ ಇದೆ. ಯಾವುದೇ ಕ್ಷಣದಲ್ಲಿ ಆತ ಸಹ ಜೈಲ್ ಸೇರಬಹುದು. ಅವರಿಬ್ಬರನ್ನೂ ಬಚಾವ್ ಮಾಡುವ ಶಕ್ತಿ ಯಾರಿಗಾದ್ರೂ ಇದ್ರೆ ಅಮಿತ್ ಶಾ. ಈಗ ಚೆಂಡಿರೋದು ಅಮಿತ್ ಶಾ ಕೋರ್ಟ್ ಅಲ್ಲಿ. ಹಾಗಾಗಿ ಈಗ ಚಾಣಕ್ಯ ಅಮಿತ್ ಶಾ ಮುಂದೆ ನತಮಸ್ತಕರಾಗಿದ್ದಾರ ಚಿದಂಬರಂ. ಈಗ ಸತ್ಯ ಕಕ್ಕಿರೋದ್ರಿಂದ ಚಿದಂಬರಂ ಮತ್ತು ಅವರ ಮಗನನ್ನ ಜಾಸ್ತಿ ಟಾರ್ಗೆಟ್ ಮಾಡೋದಿಕ್ಕೆ ಹೋಗೋದಿಲ್ಲ ಬಿಜೆಪಿ. ಈಗ ಅವರ ಟಾರ್ಗೆಟ್ ಏನಿದ್ರು ಅಮ್ಮ ಮಗ, ಅಧಿನಾಯಕಿ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರು. ಮತ್ತೆ ಚಿದಂಬರಂ ಅರೆಸ್ಟ್ ಆದ್ರೂ ಯಾವುದೇ ಅನುಮಾನಗಳಿಲ್ಲ. ಆ ಭಯದಿಂದನೇ ಸತ್ಯ ಕಕ್ಕಿರೋದೀಗ. ಹೇಗಾದ್ರೂ ಮಾಡಿ ನಮ್ಮನ್ನ ಬಚಾವ್ ಮಾಡಿ, ಸತ್ಯ ಹೇಳ್ಬಿಡ್ತೇನೆ ಅಂತ ಈಗ ಹೇಳಿರೋದು. ನಮ್ಮ ಸರ್ಕಾರದಲ್ಲಿ ಏನೆಲ್ಲ ಹಗರಣಗಳಾಯ್ತು, ಯಾವ ರೀತಿ ಸರ್ಕಾರ ದೇಶದ ವಿರುದ್ಧನೇ ನಡೆದುಕೊಳ್ತು, ಎಲ್ಲವನ್ನು ಬಟಾ ಬಯಲು ಮಾಡ್ತೇನೆ. ನೀವು ಸಹ ನನ್ನ ಮತ್ತು ನನ್ನ ಪುತ್ರನ ವಿಚಾರದಲ್ಲಿ ಸಾಫ್ಟ್ ಕಾರ್ನರ್ ತೋರಿ. ಇದೇ ಇರಬಹುದಾ ಚಿದಂಬರಂ ಅವರ ಬೇಡಿಕೆ? ಚಿದಂಬರಂ ಅವರು ಬಾಯ್ ಬಿಟ್ರು ಅಂದ್ರೆ ಸಾಕು, ಇಡೀ ಕಾಂಗ್ರೆಸ್ ಪಕ್ಷದ ಕಪ್ಪು ಇತಿಹಾಸ ಹೊರಗ್ ಬರುತ್ತೆ. ಬೇಕಾದ್ರೆ ನೋಡಿ, ಚಿದಂಬರಂ ಅವರು ಜೈಲಲ್ಲಿದ್ದಾಗ ಪದೇ ಪದೇ ಕಾಂಗ್ರೆಸ್ ನಾಯಕರು ಜೈಲಿಗೆ ಭೇಟಿ ಕೊಟ್ಟು ವಿಚಾರಿಸ್ಕೊಂಡು ಬರ್ತಾ ಇದ್ರು. ಸೋನಿಯಾ ಗಾಂಧಿ ಅವರ ಸಲಹೆಗಾರರಾಗಿದ್ದ ಅಹಮದ್ ಪಟೇಲ್ ಅವರು ಹೇಳಿದ್ರು, ನೀವು ಪಿ ಚಿದಂಬರಂ ಅವರನ್ನ ಆಗಾಗ ಭೇಟಿ ಮಾಡ್ತಾ ಇರಿ, ಇಲ್ಲದೆ ಹೋದ್ರೆ ಸತ್ಯ ಬಾಯ್ ಬಿಟ್ರೆ ನಿಮ್ಮ ಬುಡಕ್ಕೆ ಬರುತ್ತೆ, ಹೇಗಾದ್ರೂ ಮಾಡಿ ಸತ್ಯ ಹೊರಬರದಂತೆ ತಡೆಯಬೇಕು. ಹಾಗಾಗಿ ಪದೇ ಪದೇ ಚಿದಂಬರಂ ಅವರನ್ನ ಭೇಟಿ ಮಾಡ್ತಾ ಇದ್ರು ಜೈಲ್ಗೋಗಿ. ಎರಡ್ ಸಾವಿರದ ನಾಲ್ಕರಿಂದ ಹದ್ನಾಲ್ಕರವರೆಗೆ ಆಗಿರ್ತಕ್ಕಂತಹ ಹಗರಣಗಳೆಲ್ಲ ಪಿನ್ ಟು ಪಿನ್ ಇವರಿಗೆ ಗೊತ್ತು. ಅಲ್ಲಿಂದ ಇಲ್ಲಿವರೆಗೂ ಮುಚ್ಚಿಟ್ಕೊಂಡು ಬಂದಿದ್ರು. ಯಾವಾಗ ತನ್ನ ಮತ್ತು ತನ್ನ ಮಗನ ಬುಡಕ್ಕೆ ಬರ್ತಾ ಇದೆ ಅಂತ ಗೊತ್ತಾಯ್ತೋ, ನಾನೊಬ್ನೇ ಯಾಕೆ ಜೈಲ್ಗೆ ಹೋಗ್ಬೇಕು, ನನ್ನ ಮಗ ಒಬ್ನೇ ಯಾಕೆ ಜೈಲ್ಗೆ ಹೋಗ್ಬೇಕು, ಸತ್ಯ ಪ್ರಪಂಚಕ್ಕೆ ಗೊತ್ತಾಗ್ಲಿ ಅನ್ನುವ ಭಾವನೆ ಏನಾದ್ರೂ ಬಂದಿದೆಯಾ ಚಿದಂಬರಂ ಅವರಿಗೆ? ಹಾಗಾಗಿ ಅವರ ಸರ್ಕಾರ ಮಾಡಿದ ಹಗರಣಗಳು, ದೇಶ ವಿರೋಧಿ ಕಾರ್ಯಗಳನ್ನ ಒಂದೊಂದಾಗಿ ಬಿಚ್ಚಿಡ್ತಾ ಇದ್ದಾರೆ ಅಷ್ಟೇ. ಇದರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.